ಮೂರು ಹನ್ನೆರಡು ಎರಡ್ ಸಾವಿರದ ಹದಿನೇಳರಂದು ನಡೆದಂಥ ಒಂದು ದತ್ತ ಜಯಂತಿಯ ಸಂದರ್ಭದಲ್ಲಿ ದತ್ತ ಜಯಂತಿಯ ಸಂದರ್ಭದಲ್ಲಿ ನಿಷೇಧಿತ ಪ್ರದೇಶದಲ್ಲಿ ಈ ತುಡುಕೂರು ಮಂಜು ಮತ್ತು ಇತರರು ಆ ಭಗವದ್ಧ್ವಜವನ್ನು ನಿಷೇಧಿತ ಪ್ರದೇಶದಲ್ಲಿ ಹಾರಿಸಿರು ಅಂತೇಳಿ ಆ ದಿನ ಒಂದು ಪ್ರಕರಣವನ್ನು ದಾಖಲು ಮಾಡಿದ್ರು. ಒಟ್ಟು ಹದಿನಾಲ್ಕು ಜನಗಳ ಮೇಲೆ ಪ್ರಕರಣ ದಾಖಲಾಗಿದೆ. ಆ ಹದಿನಾಲ್ಕು ಜನರಲ್ಲಿ ಎ ಒನ್ ತುಡುಕೂರು ಮಂಜು ಇದ್ರು, ಇನ್ನು ಉಳಿದವರು ಕೂಡ ಆ ಪ್ರಕರಣದಲ್ಲಿ ಇದ್ದಾರೆ. ಅವರೆಲ್ಲರೂ ಕೂಡ ಹಿಂದೆನೇ ಎರಡ್ ಸಾವಿರದ ಹದಿನೇಳರಲ್ಲೇ ನಾವು ಜಾಮೀನನ್ನ ಎಲ್ಲರಿಗೂ ತಗೊಂಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಆದಂತ ನಂತರದಲ್ಲಿ ಸರ್ಕಾರ ಏನಿತ್ತು, ಕೆಲವು ಹಿಂದೂ ಸಂಘಟನೆಗಳ ಮತ್ತೆ ಭಗವ ದತ್ತ ಜಯಂತಿ ಸಂದರ್ಭದಲ್ಲಿ ನಡೆದಂತ ಪ್ರಕರಣಗಳನ್ನ ಹಿಂಪಡೆಯೋದಕ್ಕೆ ಸರ್ಕಾರಕ್ಕೆ ಮನವಿ ಕೊಟ್ಟಿತ್ತು. ಈ ಸಂದರ್ಭದಲ್ಲಿ ಮನವಿ ಕೊಟ್ಟಂತ ಸಂದರ್ಭದಲ್ಲಿ ಹಲವಾರು ಪ್ರಕರಣಗಳನ್ನ ಹಿಂದೆ ಪಡೆದಿದ್ದಾರೆ. ಆದ್ರೆ ಈ ಪ್ರಕರಣದಲ್ಲಿ ದೋಷಾರೋಪಣೆ ಪಟ್ಟಿಯನ್ನು ಸಲ್ಲಿಸ್ತಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಕರಣ ದಾಖಲಾಗಿದೆ. ಎರಡ್ ಸಾವಿರದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ ಮೂರನಲ್ಲಿ ಇಪ್ಪತ್ತ್ ಮೂರನೇ ಇಸ್ವಿನಲ್ಲಿ ಸರ್ಕಾರ ಬದಲಾವಣೆ ಆದಂತ ಸಂದರ್ಭದಲ್ಲಿ ಈ ಒಂದು ದೋಷಾರೋಪಣಾ ಪಟ್ಟಿಯನ್ನ ಸಲ್ಲಿಸಿ ಏನು ಹಿಂದಿನ ಪ್ರಕರಣವನ್ನು ಸುಳ್ಳು ಪ್ರಕರಣ ಅದು, ಆ ರೀತಿ ಯಾವುದೇ ಘಟನೆನೂ ನಡೆದಿರ್ಲಿಲ್ಲ.
ಮೊಬೈಲ್ ತೆಗಿಯ. ಹ್ಞೂ.
ಆದ್ರೆ ಉದ್ದೇಶಪೂರ್ವಕವಾಗಿ ತೊಂದರೆ ಕೊಡೋ ಉದ್ದೇಶದಿಂದ ಇತ್ತೀಚೆಗೆ ಬಂದಂತ ಸರ್ಕಾರದಿಂದ ಈ ಒಂದು ಆ, ಘಟನೆ ಆಗಿದೆ. ಆದ್ರೆ ಹಿಂದೆ ಸರ್ಕಾರ ಈ ಎಲ್ಲಾ ಪ್ರಕರಣಗಳಿಗೂ ಕೂಡ ಮನವಿ ಕೊಟ್ಟಿತ್ತು, ಏನು ಈ ಸಂದರ್ಭ ನಡೆದಂತ ಪ್ರಕರಣಗಳನ್ನ ಹಿಂತೆಗಿಲಿಕ್ಕೆ. ಆದ್ರೆ ಇದನ್ನ ದೋಷಾರೋಪಣೆ ಪಟ್ಟಿ ಸಲ್ಲಿಸ್ತಾರೆ ಹಾಗೆ ಇಟ್ಕೊಂಡು ಸುಮಾರು ಐದು ವರ್ಷ ಕಾಲ ಕಾಲ ಈಗ ದೋಷಾರೋಪಣಾ ಪಟ್ಟಿಯನ್ನ ಸಲ್ಲಿಸಿ ನ್ಯಾಯಾಲಯಕ್ಕೆ ಸಲ್ಲಿಸಿದರೆ ಆ ಸಂಬಂಧ ಸಮನ್ಸ್ ಆರೋಪಿಗಳಿಗೆ ಬಂದಿದೆ.
ಅಂದ್ರೆ ಜಡ್
ಸರ್ಕಾರ ಏನು ಇಲಾಖೆ ಗೃಹ ಇಲಾಖೆ ಕೊಡಬೇಕು ಅದನ್ನು ಕೊಟ್ಟಿದೆ. ಆದ್ರೆ ಅದನ್ನ ಇವರು ದೋಷಾರೋಪಣೆ ಪಡಿಸ್ದಲೇ ತನಿಖೆ ಹಾಗೆ ಇಟ್ಕೊಂಡಿದ್ರು, ತನಿಖೆಗೆ ಅಂತ ಪೆಂಡಿಂಗ್ ಇಟ್ಕೊಂಡಿದ್ರು. ಸಾಮಾನ್ಯವಾಗಿ ಯಾವುದೇ ಪ್ರಕರಣದಲ್ಲಿ ಒಂದು ವರ್ಷ ಎರಡು ವರ್ಷದಲ್ಲಿ ತ ದೋಷಾರೋಪಣೆ ಪಟ್ಟಿ ಸಲ್ಲಿಸ್ತಾರೆ ಚಾರ್ಜ್ ಶೀಟನ್ನು.
ಕ್ಯಾಮ್ರಾ I
ಆದ್ರೆ ಪ್ರಕರಣದಲ್ಲಿ ಸುಮಾರು ಐದು ವರ್ಷ ಆದ್ರೂ ಕಳೆದ್ರೂ ಕೂಡ ಚಾರ್ಜ್ ಶೀಟನ್ನು ಸಲ್ಲಿಸ್ದಲೇ ಈಗ ಬಂದಂತ ಅಧಿಕಾರಿಗಳು ಏನು ಹೊಸದಾಗಿ ಬಂದಿದ್ದಾರೆ ಈಗ ಠಾಣೆಗೆ, ಅವರು ಈಗ ದೋಷಾರೋಪಣೆ ಪಟ್ಟಿಯನ್ನು ಸಲ್ಲಿಸಿದ್ದಾರೆ.
ಯಾವ ಸಲ್ಲಿಸಿ ಸರ್ ಪ್ರಕರಣ
ಈಗ ಮೊನ್ನೆ ಇಪ್ಪತ್ತ ನಾಲ್ಕು ಹತ್ತು ಈ ಡಿಸೆಂಬರ್ ತಿಂಗಳಲ್ಲಿ ಎಂಡ್ನಲ್ಲಿ ದೋಷಾರೋಪಣೆ ಪಟ್ಟಿ ಸಲ್ಲಿಸಿ ಆಗಿದೆ.
ಸರ್? ಅಂದ್ರೆ ಈ ಕಾನೂನಲ್ಲಿ ಅವಕಾಶ ಎಂಟೆಂಟು ವರ್ಷಗಳ ಕಾಲ ದೋಷಾರೋಪ
ಕಾಲ ಕಾನೂನಿನ ಅವಕಾಶವಿಲ್ಲ, ಅದನ್ನು ನಾವು ಚಾಲೆಂಜ್ ಮಾಡ್ತೀವಿ. ಅದಕ್ಕೆ ಯಾವುದೇ ಸಕಾರಣಗಳನ್ನು ಕೂಡ ಕೊಟ್ಟಿಲ್ಲ. ಇಷ್ಟು ವರ್ಷ ಯಾಕೆ ತಡವಾಗಿದೆ ದೋಷಾರೋಪಣೆ ಪಟ್ಟಿ ಸಲ್ಲಿಸಲಿಕ್ಕೆ, ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಲಿಕ್ಕೆ ಯಾಕೆ ತಡವಾಗಿದೆ ಅನ್ನೋದು ಕೂಡ ಕಾರಣಗಳು ಕೂಡ ದೋಷಾರೋಪಣೆ ಪಟ್ಟಿಯಲ್ಲಿ ಇಲ್ಲ.
ಸರ್, ಹಿಂದಿನ ಸರ್ಕಾರ ಅಂದ್ರೆ ಬಿಜೆಪಿ ಸರ್ಕಾರ ಈ ಎಲ್ಲಾ ಪ್ರಕರಣಗಳನ್ನು ಕೂಡ ಹಿಂಪಡೆದಿತ್ತು ಸರ್.
ಹೌದು, ಹಲವಾರು ಎಲ್ಲ ಪ್ರಕರಣಗಳನ್ನು ಹಿಂಪಡೆದಾಗಿದೆ.
ಕ್ಯಾಮ್ರಾ ಇದ್ದಿತ್ತು
ನಂದ.
ಎಲ್ಲ ಪ್ರಕರಣಗಳು ನ್ಯಾಯಾಲಯದಲ್ಲಿ ಯಾವಿದ್ದು ಆ ಪ್ರಕರಣಗಳು ಹಿಂಪಡೆದಾಗಿದೆ.
ಅದು ಫೋನು
ಬಟ್ ಇದು ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ದಲೇ ಇದ್ದಿದ್ರಿಂದ ನ್ಯಾಯಾಲಯಕ್ಕೆ ಬಂದಿಲ್ಲ ಪ್ರಕರಣ.
ಹಾಂ ಎತ್ತಲಲ್ಲ, ಡಿಸ್ಪ್ಲೇನೇ ಕಾಣಿಸ್ತಿಲ್ಲವಲ್ಲ.
ನ್ಯಾಯಾಲಯಕ್ಕೆ ಬಂದಿದ್ರೆ ಇದು ಇನ್ನು ಹಿಂಪಡೆದಾಗೋಗಿರೋದು. ಇವರು ಜೋರ್ ಚಾರ್ಜ್ ಶೀಟ್ ಹಾಕೇ ಇಲ್ವಲ್ಲ,
ಅಂದ್ರೆ ಸರ್ಕಾರದ ಮಟ್ಟದಲ್ಲಿ ಈ ಪ್ರಕರಣವನ್ನು ಕೂಡ ಹಿಂಪಡೆದು,
ಈ ಪ್ರಕರಣ ಕೂಡ ಹಿಂಪಡೆಯೋಕ್ಕೆ ಸಲ್ಲಿಕೆ ಆಗಿದೆ ಇದು. ಬಟ್ ಇದು ಚಾರ್ಜ್ ಶೀಟ್ ಆಗಿದ್ರೆ ಇದು ಹಿಂಪಡೆಯೋಕ್ಕೆ ಹಿಂಪಡೆದಾಗೋಗಿರೋದು. ಆದರೆ ಚಾರ್ಜ್ ಶೀಟನ್ನು ಇವರು ಸಲ್ಲಿಸ್ದಲೇ ಇಟ್ಕೊಂಡು ಈಗ ಚಾರ್ಜ್ ಶೀಟನ್ನು ಹಾಕಿದ್ದಾರೆ.
ಅಂದ್ರೆ ಯಾವ ಕೋರ್ಟಲ್ಲಿ ಅವರಿಗೆ ಸಮನ್ಸ್ ಇಶ್ಯೂ ಆಗಿರೋ ಸರ್ ಈಗ? ಚಿಕ್ಕಮಗಳೂರು ಕೋರ್ಟೇನಾ ಅಥವಾ
ಚಿಕ್ಕಮಗಳೂರು ಗ್ರಾಮಾಂತರ ಪೊಲೀಸ್ ಠಾಣೆ ಇದು ರೂರಲ್ ಪೊಲೀಸ್, ಇದು ಮೊದಲನೇ ಹೆಚ್ಚುವರಿ ನ್ಯಾಯ ನ್ಯಾಯಾಧೀಶರ ನ್ಯಾಯಾಲಯದಲ್ಲಿ ಚಿಕ್ಕಮಗಳೂರು.
ಚಿಕ್ಕಮಗಳೂರು?
ಅಂದ್ರೆ ಈ- ಇದು ಎಲ್ಲವೂ ಕೂಡ ಸ್ಮ್ಯಾಶ್ ಆಗೋದು ಸರ್ ಹೈಕೋರ್ಟಲ್ಲೇ ಸ್ಮ್ಯಾಶ್ ಆಗುತ್ತೆ ಸರ್?
ಇಲ್ಲ ಇಲ್ಲ ಹೈಕೋರ್ಟಲ್ಲಿ ನಾವು ಚಾಲೆಂಜ್ ಮಾಡಿ ಇದನ್ನು ಚಾಲೆಂಜ್ ಮಾಡೋದಾದ್ರೆ ನಾವು ಹೈಕೋರ್ಟಲ್ಲೇ ಚಾಲೆಂಜ್ ಮಾಡ್ತೀವಿ. ಏನಂದರೆ ಏನು ಇಷ್ಟು ದಿನ ಯಾಕೆ ತಡವಾಗಿದೆ ಅನ್ನೋದ್ರ ಬಗ್ಗೆ ಕಾರಣ ಕೊಡದಲ್ಲೇ ಇರೋದನ್ನು ಕೂಡ ನಾವು ಆ, ಅದ್ರ ಬಗ್ಗೆ ಚರ್ಚಿಸಿ ನಾವು ಅದನ್ನ ಮೇಲ್ಮನವಿ ಸಲ್ಲಿಸಿ ಅದನ್ನು ರದ್ದುಪಡಿಸಲಿಕ್ಕೆ ನಾವು ಹೋಗ್ತೀವಿ.
ಹಿಂದೆ ಬಾರೋ, ನೀನು ಹಿಂದಕ್ಕೆ ಹೋಗ್ತಾ ಇದ್ದಾನೆ.
ಮಂಗಳೂರಿನ ಪ್ರಖ್ಯಾತ ಐಡಿಯಲ್ ಐಸ್ ಕ್ರೀಂ ಇದೀಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೂ ಲಭ್ಯ. ಮೂಡಿಗೆರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಾರಂಭವಾಗಿದೆ ಐಡಿಯಲ್ ಐಸ್ ಕ್ರೀಂ ಮಳಿಗೆ. ನಮ್ಮಲ್ಲಿ ಎಲ್ಲ ವಿಧವಾದ ಐಡಿಯಲ್ ಕಂಪನಿಯ ಐಸ್ ಕ್ರೀಂಗಳು ದೊರೆಯುತ್ತೆ. ಎಲ್ಲ ಶುಭ ಸಮಾರಂಭಗಳಿಗೆ ಐಡಿಯಲ್ ಐಸ್ ಕ್ರೀಂಗಳನ್ನ ಒದಗಿಸಲಾಗುತ್ತದೆ. ರುಚಿಯಾದ ಐಡಿಯಲ್ ಐಸ್ ಕ್ರೀಂ ಸವಿಯಲು ಭೇಟಿ ನೀಡಿ Galaxy ice cream, More super market ಮುಂಭಾಗ, ಕೆಎಂ ರಸ್ತೆ, ಮೂಡಿಗೆರೆ. ಮೊಬೈಲ್ ನಂಬರ್ ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ಐದು ಆರು ಒಂಬತ್ತು ಸೊನ್ನೆ ಎಂಟು ಅಥವಾ ಒಂಬತ್ತು ನಾಲ್ಕು ಎಂಟು ಎರಡು ಒಂಬತ್ತು ಎರಡು ಏಳು ಎರಡು ಒಂಬತ್ತು ಮೂರು. ಕಾಫಿ ಸಿಟಿ ಚಿಕ್ಕಮಗಳೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ pure veg bakery Seventh Heaven ಪ್ರಾರಂಭವಾಗಿದೆ. ದೊಡ್ಡ ಬೇಕರಿ ಗ್ರೂಪ್ಸ್ ಆಗಿರುವ ಸೆವೆಂತ್ ಹೆವೆನ್ ದೇಶದ ನೂರ ಒಂಬತ್ತು ನಗರಗಳಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಔಟ್ಲೆಟ್ಗಳ ದೊಡ್ಡ ಸಮೂಹವನ್ನೇ ಹೊಂದಿವೆ. ಬಾಯಲ್ಲಿ ನೀರುಣಿಸುವ ಅನೇಕ ಫ್ಲೇವರ್ಗಳು ಕೈಗೆಟುಕುವ ದರದಲ್ಲಿ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಎಲ್ಲಾ ರೀತಿಯ ಕಸ್ಟಮೈಸ್ಡ್ ಕೇಕ್ಗಳು ಕೂಡ ಲಭ್ಯ. ಇಂದೇ ಭೇಟಿ ಕೊಡಿ ಸೆವೆಂತ್ ಹೆವೆನ್, ವಿಜಯಪುರ ಮುಖ್ಯ ರಸ್ತೆ, ಮಾರ್ಕೋಮೆಸ್ ಹತ್ತಿರ, ಚಿಕ್ಕಮಗಳೂರು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.